ನಮಸ್ತೆ ಪ್ರಿಯ ವೀಕ್ಷಕರೇ, Samskriti On TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು.
ಪ್ರಿಯ ಬಂಧುಗಳೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಪ್ಲೀಸ್. ನಿಮ್ಮ ಸಬ್ಸ್ಕ್ರೈಬೇ ನಮಗೆ ಶಕ್ತಿ.
ಆಕಾಶದಿಂದ ಭೂಮಿಗೆ ಬಂದ ಗಂಗಮ್ಮ, ಆಕಾಶದಿಂದ ಭೂಮಿಗೆ ಬಂದ ಗಂಗಮ್ಮ, ಹರಿಪಾದ ತೊರೆದು ಬಂದ ದೇವಿಯಮ್ಮ. ಆಕಾಶದಿಂದ ಭೂಮಿಗೆ ಬಂದ ಗಂಗಮ್ಮ, ಹರಿಪಾದ ತೊರೆದು ಬಂದ ದೇವಿಯಮ್ಮ, ನಿನ್ನ ಕರುಣಾ ಕಟಾಕ್ಷವನ್ನು ಕಂಡೇವ.
ನೋಡಿ, ಚಿಕ್ಕನಲ್ಲೂರಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಗಂಗಮ್ಮ ದೇವಿಯ ಪೂಜಾ ಮಹೋತ್ಸವ ಈ ದಿನ ಅಮಾವಾಸ್ಯೆಯ ಪ್ರಯುಕ್ತ ಮಾಡಿದ್ದೀರಿ. ಪ್ರತಿಯೊಂದು ಅಮಾವಾಸ್ಯೆಗೂ ಇದೇ ರೀತಿಯಾಗಿ ವಿಜೃಂಭಣೆಯಿಂದ ಆ ತಾಯಿಗೆ ಪುಷ್ಪಾರ್ಚನೆ, ಅಲಂಕಾರ ಮತ್ತು ವಿಶೇಷ ಪೂಜೆ ನೆರವೇರಿಸ್ತಾರೆ. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ಏನಪ್ಪ ಅಂದರೆ, ಸಕಾಲಕ್ಕೆ ಆಗಮಿಸಿದ ಭಕ್ತಾದಿಗಳು ಅವರ ಕೋರಿಕೆ ಏನೇ ಇದ್ರೂ ಬೇಗ ನಿವಾರಣೆಯಾಗುತ್ತೆ. ಇಲ್ಲಿ ವಾಗ್ದಾನ ಅನ್ನೋದೊಂದು ಮಾತು ಕೇಳಿ ಬರುತ್ತೆ. ವಾಗ್ದಾನ ಏನಪ್ಪ ಅಂದರೆ, ಆ ದೇವರಲ್ಲಿ ಏನಾದರೂ ವಾಗ್ದಾನವನ್ನು ಕೇಳಿದಾಗ ಆ ವಾಗ್ದಾನ ಕೊಟ್ಟಂತೆ ನಡೆದರೆ ಶ್ರೀ ಗಂಗಮ್ಮ ದೇವಿ ಎಲ್ಲ ಕೃಪಾಶೀರ್ವಾದಗಳಿಂದ ಸಕಾಲಕ್ಕೆ ಬಂದಂಥ ಭಕ್ತಾದಿಗಳಿಗೆ ಏನೇ ಒಂದು ಕಂಟಕ ದೋಷ ಇದ್ರೂ ನಿವಾರಣೆ ಮಾಡ್ತಾಳೆ, ಯಾವುದೇ ಒಂದು ಗಂಡಾಂತರ ದೋಷ ಇದ್ರೂ ನಿವಾರಣೆ ಮಾಡ್ತಾಳೆ. ಏನಾದರೂ ಕೆಡುಕನ್ನು ಮಾಡಿದರೆ ಯಾರಾದರೂ ಅವರು ನಂಬಿ ಬಂದಾಗ ಆ ಕೆಡುಕನ್ನೆಲ್ಲ ದೂರ ಮಾಡುವಂತಹ ಮಹಾತಾಯಿ ಶ್ರೀ ಗಂಗಮ್ಮ ತಾಯಿ ಇಲ್ಲಿ. ಅದೇ ರೀತಿಯಾಗಿ ಇನ್ನೊಂದು ಏನಪ್ಪ ಅಂದರೆ, ಭಕ್ತಾದಿಗಳ ಅಪೇಕ್ಷೆಯ ಮೇರೆಗೆ ಏನಾದರೂ ಸಂತಾನ ಭಾಗ್ಯ ಇಲ್ಲದ್ರೆ, ಮದುವೆಗಳಿಲ್ಲದೆ ಇದ್ದರೆ, ಮತ್ತು ನಾಮಕರಣಗಳಾಗಿ ಮಕ್ಕಳಿಗೆ ಏನಾದರೂ ದೋಷಗಳಿದ್ದರೆ ಅಂಥವೆಲ್ಲ ಸಕಾಲಕ್ಕೆ ಇಲ್ಲಿ ನಿವಾರಣೆ ಮಾಡುವಂಥ ಕ್ಷೇತ್ರವಾಗಿದೆ ಚಿಕ್ಕನಲ್ಲೂರು ಗ್ರಾಮದ ಶ್ರೀ ಗಂಗಮ್ಮ ದೇವಿ ದೇವಾಲಯ.
ಈ ಚಿಕ್ಕನಲ್ಲೂರಲ್ಲಿ ಗಂಗಮ್ಮ ದೇವಿನ ಇಲ್ಲಿ ನಾವು ಪೂಜೆ ಮಾಡೋದ್ರಿಂದ ನಾವೆಲ್ಲರೂ ಚೆನ್ನಾಗೇ ಇದ್ದೀವಿ. ಇಲ್ಲಿ ಬರೋ ಭಕ್ತಾದಿಗಳು ಅಷ್ಟೇ, ಇಲ್ಲಿ ಬಂದು ಏನೇ ಕೋರಿಕೆ ಇದ್ದರೆ ಈ ಅಮ್ಮನಿಗೆ ಒಪ್ಪಿಸಿದ್ರೆ 3 ಅಮಾವಾಸ್ಯೆಗೆ ಬಂದರೆ ಅದು ಪರಿಹಾರ ಆಗೇ ಆಗುತ್ತೆ.
ಆಕಾಶದಿಂದ ಭೂಮಿಗೆ ಬಂದ ಗಂಗಮ್ಮ, ಆಕಾಶದಿಂದ ಭೂಮಿಗೆ ಬಂದ ಗಂಗಮ್ಮ, ಹರಿಪಾದ ತೊರೆದು ಬಂದ ದೇವಿಯಮ್ಮ. ಆಕಾಶದಿಂದ ಭೂಮಿಗೆ ಬಂದ ಗಂಗಮ್ಮ, ಹರಿಪಾದ ತೊರೆದು ಬಂದ ದೇವಿಯಮ್ಮ, ನಿನ್ನ ಕರುಣಾಕಟಾಕ್ಷವನ್ನು ಕಂಡೇವಮ್ಮ, ನಿನ್ನ ಚರಣಾರವಿಂದ ಕಂಡು ಕುಣಿ ಕುಣಿವೆವಮ್ಮ. ಆಕಾಶದಿಂದ ಭೂಮಿಗೆ ಬಂದ ಗಂಗಮ್ಮ, ಗಂಗಮ್ಮ. ಮೈತಾಳಿ ಭೂಮಿಯಲ್ಲಿ ನಿಂದೆಯಮ್ಮ, ಮಾತಾಳಿ ಶಕ್ತಿಯಾಗಿ ಕಂಡೇವಮ್ಮ. ಮೈತಾಳಿ ಭೂಮಿಯಲ್ಲಿ ನಿಂದೆಯಮ್ಮ, ಮಾತಾಳಿ ಶಕ್ತಿಯಾಗಿ ಕಂಡೇವಮ್ಮ. ಆಕಾಶದಿಂದ ಭೂಮಿಗೆ ಬಂದ ಗಂಗಮ್ಮ, ಗಂಗಮ್ಮ. ಕೋದಂಡರಾಮಪುರ ಪಡೆಯಿತು ನಿನ್ನವರ, ಕೋದಂಡರಾಮಪುರ ಪಡೆಯಿತು ನಿನ್ನವರ. ನಿನ್ನೀ ಸನ್ನಿಧಿಯೇ ಕೊಡುವುದು ನವನಿಧಿಯ, ನಮ್ಮ ತಾಯಿಯ ಉತ್ಸವ ತರುವುದು ಎಲ್ಲ ಸುಖವ, ನಮ್ಮ ತಾಯಿಯ ಉತ್ಸವ ತರುವುದು ಎಲ್ಲ ಸುಖವ. ನಮ್ಮ ದೇವಿಯ ಕಾಣುವ ಯೋಗ ಸಿದ್ಧಿಯ ಹೊಂದುವ, ಆಕಾಶದಿಂದ ಭೂಮಿಗೆ ಬಂದ ಗಂಗಮ್ಮ, ಗಂಗಮ್ಮ.
ನಮ್ಮಿ ಶಕ್ತಿಯು ಎಟುಕುವವರೆಗೆ ಭಕ್ತಿಯ ಬಿಡೆವಮ್ಮ. ನಾನಾ ಬಗೆಯ ಬೇಗೆಯಲಿ ಬೆಂದರು ನಿನ್ನನು ಬಿಡೆವಮ್ಮ. ಏನೇ ಆಗಲಿ ನೀನೇ ಗತಿಯು, ಕರುಣೆಯ ತೋರಿ ಕಾಯಮ್ಮ. ನಿತ್ಯಾನಂದದ ಸತ್ಯ ಸ್ವರೂಪಿಣಿ, ಸಚ್ಚಿದಾನಂದ ರೂಪಿಣಿ, ಸಚ್ಚಿದಾನಂದ ರೂಪಿಣಿ, ಸಚ್ಚಿದಾನಂದ ರೂಪಿಣಿ.